ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನಮ್ಮ ಲೈವನ್ನು ನೋಡ್ತಿದ್ದೀರಾ, ಪ್ಲೀಸ್ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಯಾರೆಲ್ಲ ನಮ್ಮ ಲೈವನ್ನು ನೋಡ್ತಿದ್ದೀರಾ, ಪ್ಲೀಸ್ ಕಮೆಂಟ್ಸ್ ಮಾಡಿ. ಹಾಯ್, ಎಲ್ಲರಿಗೂ ನಮಸ್ಕಾರ. ಪ್ಲೀಸ್ ಯಾರೆಲ್ಲ ನಮ್ಮ ಲೈವ್ನ ಜಾಯ್ನ್ ಆಗಿಲ್ಲ, ಪ್ಲೀಸ್ ಜಾಯ್ನ್ ಆಗಿ. ತುಂಬ ದಿನ ಆದಮೇಲೆ ಲೈವಿಗೆ ಬರ್ತೀನಿ. ನೋಡಿ, ಕ್ಲೋಸಿಂಗ್ ಟೈಮು, ಅವಾಗ ಲೈವ್ ಬರ್ತೀನಿ. ಏನಾದರೂ ಕೆಲಸ ಮಾಡ್ತಿರ್ಬೇಕಲ್ಲ. ಓಕೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಸಂವಿಧಾನ ಬರೆದಿದ್ದ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದ ದಿನ ಇವತ್ತು. ಆ ದಿನ ನಾವು ಲೈವಿಗೆ ಬಂದು ಅವ್ರ ಬಗ್ಗೆ ಮಾತಾಡಲಿಲ್ಲ ಅಂದರೆ ನಾವು ಇಂಡಿಯನ್ಸ್ ಆಗಿರೋದೇ ವೇಸ್ಟು. ಇಂಡಿಯನ್ಸು ಆಗಿರೋದೇ ವೇಸ್ಟು ಅವ್ರ ಬಗ್ಗೆ ನಾವು ಮಾತಾಡಿಲ್ಲ ಅಂದರೆ.
ಯಾರೆಲ್ಲ ನಮ್ಮ ಲೈವ್ನ ನೋಡ್ತಿದ್ದೀರಾ, ಪ್ಲೀಸ್ ಕಮೆಂಟ್ಸ್ ಮಾಡಿ. ಅವರ ಬಗ್ಗೆ ಒಂಚೂರು ಕಿರು ಪರಿಚಯ ಕೊಟ್ಬಿಡ್ತೀನಿ ಎಲ್ಲರಿಗೂ. ಅವರು ಬಡ ಕುಟುಂಬದಿಂದ ಬಂದರು. ತುಂಬ ತುಂಬ ಅಂದರೆ ತುಂಬ ಬಡ ಕುಟುಂಬದಿಂದ ಬಂದು ನಮಗೆಲ್ಲ ಸ್ವಾತಂತ್ರ್ಯ ಕೊಡೋ ಹಾಗೆ ಮಾಡಿದ್ದೇ ಅವರು. ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಎಷ್ಟು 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 ಅಂದರೆ ಎಷ್ಟು thanks ಹೇಳಿದ್ರು ಕಮ್ಮಿನೇ, ಗೊತ್ತಾ? ಹಂಗಾಗಿ ಅವರ ಒಂದು ಸಂವಿಧಾನದ ದಿನ ಅಂತ ಮಾಡಬೇಕು ನಾವು. ಎಲ್ಲರೂ ಮಾಡಬೇಕು, ಎಲ್ಲರಿಗೂ ಹಕ್ಕಿದೆ. ಪ್ರತಿಯೊಬ್ಬ ಮುಸಲ್ಮಾನರಾಗಿರಲಿ, ಕ್ರೈಸ್ತನಾಗಿರಲಿ, ಹಿಂದೂ ಆಗಿರಲಿ, ಜಾತಿ ಅಂತ ಎಲ್ಲೂ ಏನೂ ಬರಲ್ಲ ಇದರಲ್ಲಿ. ಹಂಗಾಗಿ ನೀವು ಒಂದೆರಡು ನಿಮಿಷನಾದರೂ ಅವರಿಗೆ ಗೌರವ ಕೊಟ್ಟು ಸಂವಿಧಾನ ಮಾಡಿದ ದಿನ ಇವತ್ತು. ಅವ್ರ ಬಗ್ಗೆ ಒಂದು ಪುಸ್ತಕನೇ ಬರೆದಿದ್ದಾರೆ ಡಾಕ್ಟರ್ BR Ambedkar ಅಂತ ಹೇಳಿ. ಓಕೆ, ಮಾತಾಡಬೇಕು. ನಾನು ಏನಕ್ಕೆ ಮಾತಾಡ್ತಿದ್ದೀನಿ ಅಂದರೆ, ಇವತ್ತು ಅವರು ಬರೀತಿರ್ಲಿಲ್ಲ ಅಂದರೆ ನಾವು ನಮ್ಮ ಇಂಡಿಯಾ ಏನೇನೋ ಆಗ್ಬಿಡೋದು ಹೇಳಿ, ಏನೇನೋ ಆಗ್ಬಿಡೋದು. ಈ ಸೀರಿಯಸ್ ಹೇಳ್ತಿರೋದು, ಯಾರಿಗೆ ಬೇಜಾರಾಗುತ್ತೋ ಯಾರಿಗೆ ಬೇಜಾರಾಗುತ್ತೋ ಗೊತ್ತಿಲ್ಲ. ಅಲ್ಲಿ ನಮ್ಗೆ ಹೇಳಬೇಕು ಅನಿಸ್ತು ಹೇಳ್ತೀನಿ. ಅವರು ಅವರ ಒಂದು ಕುಟುಂಬಕ್ಕೆ ಆಗಿದ್ದ ಅವಮಾನನೇ ಬರಿಬೋದಿತ್ತು. ಅವರು ಅವ್ರ ಕುಟುಂಬದವರಿಗೇನೆ ಬರಿಬೋದಿತ್ತು ಸಂವಿಧಾನ. ಏನಕ್ಕೆ ಬರೀಲಿಲ್ಲ ಅಂದರೆ, ಅವರು ಒಂದೇ ಸಮ ಆಗಿರಬೇಕು, ಎಲ್ಲರಿಗೂ ಒಂದೇ ವೇ ಆಫ್ ಲೈನಲ್ಲಿ ನೋಡಬೇಕು ಎಲ್ಲರೂ. ನಮ್ಮ ಸ್ಕೂಲು ಮತ್ತು ಕಾಲೇಜಿನಲ್ಲಿ ವೆಡ್ನೆಸ್ಡೇ ಅಂತ ಒಂದು ದಿನ ಬರುತ್ತೆ, ಬುಧವಾರ ಅಂತ ಒಂದು ದಿನ. ಸಂವಿಧಾನ ಏನಕ್ಕೆ ಅವರು ಬರೆದ್ರು ಅಂತ ಹೇಳಿ ಇದೊಂದು ಎಕ್ಸಾಂಪಲ್ಲು ನೀವು ಊಹೆ ಮಾಡ್ಕೋಬೇಕು. ವೆಡ್ನೆಸ್ಡೇ ಅಂತ ಒಂದು ದಿನ ಬರುತ್ತೆ. ಆ ವೆಡ್ನೆಸ್ಡೇ ಯಲ್ಲಿ.
ಕಾಲೇಜ್ನಲ್ಲಿ ಕಲರ್ ಡ್ರೆಸ್ ಹಾಕ್ಕೊ ಬರ್ತಾರೆ, ಸ್ಕೂಲ್ನಲ್ಲೂ ಕಲರ್ ಡ್ರೆಸ್ ಹಾಕ್ಕೊ ಬರ್ತಾರೆ, ಮತ್ತು ಬೇಬಿ ಸಿಟ್ಟಿಂಗ್ ಅವರು ಕಲರ್ ಡ್ರೆಸ್ ಹಾಕ್ಕೊ ಬರ್ತಾರೆ. 1ನೇ ಕ್ಲಾಸ್ 6, 2, 3, 4, 5, 6 ಇವೆಲ್ಲ ಕಲರ್ ಡ್ರೆಸ್ ಹಾಕ್ಕೊ ಬರ್ತಾರೆ. ಒಬ್ಬರು ಏನು ಮಾಡಿದ್ರು ನೋಡಿ, ಇಲ್ಲಿ ಕಾಲೇಜಿನಲ್ಲಿ ಮತ್ತು ಸ್ಕೂಲಿನಲ್ಲಿ ನಡೆಯುವ ಒಂದು ಘಟನೆ ಏನಿದೆ ಅದು ನಿಮಗೆ ವರ್ಣನೆ ಮಾಡ್ತೀನಿ. ಒಬ್ಬ ಬಡ ಕುಟುಂಬದ ಒಂದು ಮಕ್ಕಳು, ಹುಡುಗ ಹುಡುಗಿ, ಅವರು ತಮ್ಮ ಮನೆಯಲ್ಲಿ ಏನು ಧರಿಸಿ ಕೊಟ್ಟಿರ್ತಾರೋ ಅಪ್ಪ ಪೇರೆಂಟ್ಸು ಅದು ಹಾಕ್ಕೊ ಬರ್ತಾರೆ. ಶ್ರೀಮಂತ ಮನೆಯಿಂದ ಬಂದಿರ್ತಾರಲ್ಲ ಅವರು ಒಂದು ಸ್ವಲ್ಪ ಬ್ರ್ಯಾಂಡೆಡು ಹಾಕ್ಕೊಂಬಂದಿರ್ತಾರೆ. ಮಕ್ಕಳಲ್ಲಿ ಸಾಮಾನ್ಯ ನೀವು ಭಾವನೆ ಉಂಟು ಮಾಡೋದೇನೆಂದರೆ, ಇವಾಗ ನೀವು ಒಂದೊಳ್ಳೆ ಸ್ಯಾರಿ ಹಾಕಿರ್ತೀರ, ಇಲ್ಲ ಒಂದು ಬಟ್ಟೆ ಹಾಕಿರ್ತೀರ, ಸೂಟು ಬೂಟು, ಅಯ್ಯೋ ಎಷ್ಟು ಚೆನ್ನಾಗಿ ಹಾಕ್ಕೊಬಂದವನೆ ಅಯ್ಯೋ ಅಂತ ಒಂದು ಮನೋಭಾವನೆ ಬಂದೇ ಬರುತ್ತೆ ಎಲ್ಲರಿಗೂ. ಮನುಷ್ಯ ಆದಮೇಲೆ ಇಮೋಷ್ನಲ್ ಆಗಿರ್ಬೋದು ಮತ್ತು ಮನೋಭಾವನೆ ಆಗಿರ್ಬೋದು, ಎಲ್ಲ ಇದ್ದೇ ಇರುತ್ತೆ. ಆ ಒಂದು ಮನೋಭಾವನೆ ಮಕ್ಕಳ ಮೇಲೆ ಬೀಳಬಾರದು ಅಂತ ಹೇಳಿ ವೆಡ್ನಸ್ಡೇ ದಿನ ಆ ಒಂದು ಏನು ವೆಡ್ನಸ್ಡೇ ದಿನವೂ ಸೇಮ್ ಕಲರ್ ಯೂನಿಫಾರ್ಮು ಮತ್ತು ಸೇಮ್ ಕಲರ್ ಪ್ಯಾಂಟು ಶರ್ಟು ಹಾಕ್ಕೊಬರ್ಬೇಕಂತ ಹೇಳಿ ಜಾರಿಗೆ ತರ್ತಾರೆ. ಯಾರು ನನಗೂ ಗೊತ್ತಿಲ್ಲ, ಒಟ್ಟಿನಲ್ಲಿ ಕಾಲೇಜು ಸ್ಕೂಲಲ್ಲಿ ಇದು ಜಾರಿಗೆ ಬಂದಿದೆ, ನಡೀತಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಸಂವಿಧಾನವನ್ನು ಬರೆದಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ತಿರ್ಲಿಲ್ಲ ಅಂದರೆ ಈ ದೇಶ ಪ್ರಜಾಪ್ರಭುತ್ವ ಆಗ್ತಿರಲಿಲ್ಲ, ಆಯಿತಾ? ಹಂಗೆ ಇದೊಂದು ಘಟನೆ ನನಗೆ ಸ್ವಲ್ಪ ತುಂಬ ಕಾಡ್ತಿತ್ತು, ಹೇಳಬೇಕು ಅಂತ ಹೇಳಿ ಹೇಳಿದ್ದೀನಿ. ಆಮೇಲೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್‌ಸ್ಕ್ರೈಬ್ ಆಗಿಲ್ಲ ಮತ್ತು ಯಾರೆಲ್ಲ ಹೈಡಾಗಿ ನೋಡ್ತವ್ರೆ, ಪ್ಲೀಸ್ ನೋಡಬೇಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ನೋಡಿ, ಪೂರ್ತಿ ಬಂದ್ ಮಾಡಿದ್ದೀನಿ, ಎಲ್ಲ ಬಂದ್ ಮಾಡಿದ್ದೀನಿ ಫುಲ್ಲು. ನೋಡಿ, RMC ಎಲ್ಲ ಬಿಕೋ ಅಂತಿದೆ, RMC ಎಲ್ಲ, RMC ಎಲ್ಲ ಬಿಕೋ ಅಂತಿದೆ.
ಯಾರು ನಮ್ಮ ಲೈವ್ಗೆ ವಾಚೇ ಮಾಡಲ್ವಲ್ಲ? ನಾವು ನಿಮ್ಮ ಲೈವಿಗೆ ಬರಬೇಕು, ನೀವು ನಮ್ಮ ಲೈವಿಗೆ ಬರಬಾರ್ದಾ? ಏನಾದರೂ ರೂಲ್ಸ್ ಇದೆಯಾ? ಏನಾದರೂ ಮಾತಾಡಿದ್ದೀನ ನಾನು? ಹೇಳಿ. ನೀವು ಕಮೆಂಟ್ಸ್ ಮೂಲಕ ನನಗೆ ಹೇಳಬೇಕು, ಏನಾದರೂ ನಾನು ಏನಾದರೂ ಉಲ್ಲಂಘನೆ ಮಾಡಿದ್ದೀನಾ? ಇಲ್ಲ ತಾನೆ? ಯಾರ ಬಗ್ಗೆ ಏನಾದರೂ ಬೈದಿದ್ದೀನಾ? ಜಸ್ಟ್ ನನ್ನ ಪಾಡಿಗೆ ನಾನು ಕಾಮಿಡಿ ರೀಲ್ಸ್ ಹಾಕ್ತೀನಿ. ಸಬ್ಸ್ಕ್ರೈಬರ್ ಆಗವ್ರೆ, 600 ಸಬ್ಸ್ಕ್ರೈಬರ್ ಇದ್ದಾರೆ. ಆಮೇಲೆ ವಾಚ್ ಅವರ್ ಜಾಸ್ತಿ ಆಗಿದೆ. ಓಕೆ, ನೀವೇನಕ್ಕೆ ನನಗೆ ಮಾತಾಡ್ಸಲ್ಲ? ಇದು ನನ್ನ ಕ್ವಶನ್. ಕಮೆಂಟ್ಸ್ನಲ್ಲಿ ಮಾಡಿ. ಟೈಮ್ ಸಿಗಲ್ವಾ? ಅಥವಾ ನಾನು ಲೈವ್ ಮಾಡೋ ಟೈಮು ಒಂಥರ ಇದೆಯಾ? ಟೈಮ್ ಇಷ್ಟು ಗಂಟೆಗೆ ನೀವು ಆ್ಯಕ್ಟಿವ್ ಇರ್ತೀರಾ, ಎಲ್ಲರೂ ಲೈವ್ ಮಾಡ್ತಿರ್ತಾರೆ ಸುಮಾರು ಜನ. ನಾನು ಆ ಟೈಮಿಗೆ ಲೈವಿಗೆ ಬರ್ತೀನಿ. ಓಕೆ, ಇರಲಿ, ಹೋಗಲಿ. ಇವತ್ತಿನ ದಿನ ಫುಲ್ಲು ಮಹತ್ವದ ದಿನ. ಆ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಇದ್ದೆ, ಯಾರೂ ಇಲ್ಲ. ಯಾರೂ ಲೈವಲ್ಲಿಲ್ಲ. Bye, tata, see you. ಯಾರೆಲ್ಲ ನನ್ನ ಲೈವ್ ನೋಡ್ತೀರಾ, ಪ್ಲೀಸ್ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.